ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಯಾಕೋ ಮತ್ತೇನಾಯ್ತು? ಮತ್ತೇನು ಚಿಂತೆ ಹೊತ್ಕೊಂಡು ಬಂದು ಕೂತ್ಕೊಂಡಿದ್ದೀಯಾ? ನಿನ್ನ ಜೀವನಾನೇ ಒಂದು ಚಿಂತೆಯ ಗೂಡಾಗಿದೆ ನೋಡು. ಪಟಪಟನೆ ನುಡಿಯುತ್ತ ಅಜ್ಜಿ ಅವನ ಪಕ್ಕದಲ್ಲೇ ಕುಳಿತಿತು. ಅವ ದೇವಸ್ಥಾನದ ಹಿಂದಿದ್ದ ಕಟ್ಟೆಯ ಮೇಲೆ ಕುಳಿತಿದ್ದ ಆ ಸುಡು ಬಿಸಿಲಿನಲ್ಲಿ. ಧಾರಿಣಿಗೆ ಯೋಚಿಸದೆ ಹೊಡೆದದ್ದು ಅವನಿಗೆ ತಪ್ಪೆನಿಸಿತ್ತು. ತನ್ನ ಮೇಲೆ ಕೋಪ ಉಕ್ಕಿತ್ತು. ಹಾಗಾಗಿ ಒಬ್ಬನೇ ಬಂದು ಕುಳಿತಿದ್ದ. ಅವ ಕಟ್ಟೆಯ ಮೇಲೆ ಕುಳಿತಿರುವನೆಂದರೆ ಅವನನ್ನು ಕಾಡಿಸಿ ಅವನ ಸರಿ ತಪ್ಪು ಹೇಳಲು ಅಜ್ಜಿ ಬರಲೇಬೇಕಲ್ಲ. ಅಜ್ಜಿ, ನಾನು ಎಷ್ಟು ಬೈದ್ರೂ ನೀನು ಮತ್ತೆ ಮತ್ತೆ ನನ್ನನ್ನು ಕೆಣಕ್ತೀಯ ನೋಡು. ಅಜ್ಜಿಯತ್ತ ತಿರುಗಿ ಎಂದವನ ಧ್ವನಿ ಮೆತ್ತಗಿತ್ತು. ಮುಖ ಬಾಡಿತ್ತು ತಪ್ಪಿಲ್ಲದ ಧಾರಿಣಿಯ ಮೇಲೆ ಕೈ ಮಾಡಿದ ಪಶ್ಚಾತ್ತಾಪದಿಂದ. ಅದೇನೋ ಗೊತ್ತಿಲ್ವೋ, ನಾನು ಹೋಗೋ ದಾರಿಯಲ್ಲೇ ಕುತ್ಕೊಂಡಿರ್ತೀಯ ನೀನು. ನಿನ್ನನ್ನು ಹೀಗೆ ನೋಡಿದ ಮೇಲೆ ಮಾತಾಡಿಸದೆ ಇರೋಕ್ಕಾಗೋದಿಲ್ಲ ನನಗೆ ಎಂದ ಅಜ್ಜಿ ತನ್ನ ಎಡಗಾಲನ್ನು ಮಡಚಿ ಬಲಗಾಲು ಕೆಳಬಿಟ್ಟು ಸರಿಯಾಗಿ ಕುಳಿತುಕೊಂಡಿತು ಈಗ. ಇದೇನು ನೀನು ಹೋಗೋ ದಾರಿನಾ? ದೇವಸ್ಥಾನದ ಕಟ್ಟೆ ಇದು ಎಂದ ಅಜ್ಜಿಯನ್ನೇ ನೋಡಿ. ಅಂದಮೇಲೆ ನನ್ನ ಜಾಗನೇ ಅಲ್ವಾ ಎಂದ ಅಜ್ಜಿಯ ಮಾತು ಇವನಿಗೆ ಗೊಂದಲವೇ. ಅಷ್ಟು ಸುಲಭವಾಗಿ ಅಜ್ಜಿಯ ವೇಷ ಕಳಚಲು ಅವನಿಂದ ಸಾಧ್ಯವಿಲ್ಲ. ಹಾ ಹಾ ಎಲ್ಲ ನಿಂದೇ ಬಿಡು ಅಸಡ್ಡೆಯಿಂದ ಎಂದನಾದರೂ ಸತ್ಯವನ್ನೇ ಹೇಳಿದ. ಘಾಟಿ ಮುದುಕಿ ಎಂದು ಅಜ್ಜಿಯ ಮಾತನ್ನು ಕಡೆಗಣಿಸುತ್ತಿದ್ದ ಅವ. ಈಗ ಮತ್ತೇನು ಯೋಚನೆ ಹುಡ್ಕೊಂಡು ಬಂದು ಕುತ್ಕೊಂಡಿದೀಯಾ ಇಲ್ಲಿ? ಕೇಳಿತು ಅಜ್ಜಿ ಅವನತ್ತ ತಿರುಗಿ ಕುಳಿತು. ಅದೆಲ್ಲ ನಿನಗ್ಯಾಕೆ? ಕಟ್ಟೆಯ ತುದಿಗೆ ತನ್ನ ಎರಡೂ ಕೈಯೂರಿ ಬಾಗಿ ಕುಳಿತವ ಎತ್ತಲೋ ನೋಡುತ್ತ ಎಂದ. ಅವನ ಕೈ ಹಿಡಿದು ಎಳೆದು ತನ್ನತ್ತ ತಿರುಗಿಸಿಕೊಂಡ ಅಜ್ಜಿ, ನೋಡೋ ನನ್ನನ್ನು ನಿನ್ನ ಅಮ್ಮ ಅನ್ಕೊಂಡು ಹೇಳು ಎಂದಿತು ಅವನ ಮೇಲೆ ಪ್ರೀತಿ ತೋರಿ. ಅಜ್ಜಿ ಹಿಡಿದಿದ್ದ ತನ್ನ ಕೈ ಎಳೆದು ಬಿಡಿಸಿಕೊಂಡವ ಕ್ಷಣ ಸುಮ್ಮನೆ ಕುಳಿತ ಎದುರಿದ್ದ ರಸ್ತೆ ನೋಡುತ್ತ. ಅಜ್ಜಿಯೂ ಅವನನ್ನೇ ನೋಡುತ್ತ ಕುಳಿತಿತು. ಮಾತನಾಡದೆ ಕುಳಿತ ಅಜ್ಜಿಯನ್ನು ಕಂಡವ, ಯಾವುದು ಸರಿ ಹೋಗೋದಿಲ್ಲ ಅಜ್ಜಿ, ನನ್ನ ಜೀವನ ಹೀಗೆ ಎಂದ ಮತ್ತೆ ತಿರುಗಿ ಎದುರಿಗೆ ನೋಡುತ್ತ. ಏನಾಗಿದೆ ನಿನ್ನ ಜೀವನ ಈಗ? ಗೌಡ್ರ ಮಗ ನೀನು, ಬೇಕಾದಷ್ಟು ಆಸ್ತಿ ಇದೆ, ಆಳು ಕಾಳು ಎಲ್ಲ ಇದೆ ಮನೆಯಲ್ಲಿ, ಮುದ್ದಾದ ಹೆಂಡತಿ ಇದ್ದಾಳೆ, ಇನ್ನೇನು ಬೇಕೋ ನಿನಗೆ? ಜೋರು ಧ್ವನಿಯಲ್ಲಿ ರೇಗಿದರು ಅಜ್ಜಿಯ ಮಾತುಗಳು ಹಿತ ಕೇಳಲು. ಆದರೂ ನೆಮ್ಮದಿ ಇಲ್ಲ ಅಜ್ಜಿ ಎಂದ ಸಮಾಧಾನದಿಂದ. ನೆಮ್ಮದಿ ನಮ್ಮನ್ನು ಹುಡ್ಕೊಂಡು ಬರೋದಿಲ್ವೋ, ಇರೋದ್ರಲ್ಲೇ ನಾವು ನೆಮ್ಮದಿ ಕಾಣಬೇಕು. ಸತ್ಯವಲ್ಲವೇ ಅಜ್ಜಿಯ ಮಾತು? ಪೃಥ್ವಿ ಮಾತನಾಡಲಿಲ್ಲ. ಹೊಟ್ಟೆ ಹಸಿದಾಗ ಊಟ ನೀಡೋದಕ್ಕೆ, ಬೆಳಗ್ಗೆ ನೀನು ಎದ್ದಾಗ ನಿನ್ನ ಬಟ್ಟೆ ಇಸ್ತ್ರಿ ಮಾಡೋದಕ್ಕೆ, ನಿನ್ನ ಆಯಸ್ಸು ಗಟ್ಟಿಯಾಗಿರಲಿ, ಮನೆ ಯಾವಾಗಲೂ ಖುಷಿಯಿಂದ ತುಂಬಿರಲಿ ಅಂತ ಉಪವಾಸ ಮಾಡಿ ಪೂಜೆ ಮಾಡೋದಕ್ಕೆ ಹೆಂಡತಿ ಇದ್ದಾಳೆ. ಮನೆಯ ಎಲ್ಲ ಕೆಲಸನೂ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತಾಳೇನೋ. ಅಂದಮೇಲೆ ನಿನಗೇನೋ ಚಿಂತೆ? ಅವಳನ್ನು ಖುಷಿಯಾಗಿ ನೋಡಿಕೊಂಡು ಇರೋದನ್ನು ಬಿಟ್ಟು ಚಿಂತೆ ಮಾಡ್ತಾ ಸಮಯ ವ್ಯರ್ಥ ಮಾಡ್ತಿದೀಯ ನೀನು ಎಂದ ಅಜ್ಜಿಗೆ ಏನೂ ತಿಳಿಯದ್ದೇನಲ್ಲ.
ಬೆಳಗ್ಗೆ ಅವ ಧಾರಿಣಿಗೆ ಎಂದಿದ್ದ ಮಾತುಗಳನ್ನೇ ನೆನಪಿಸಿದಳು ತಾಯಿ ತನ್ನ ಮಾತುಗಳಿಂದ. ಪೃಥ್ವಿ ಅಜ್ಜಿಯನ್ನೇ ನೋಡಿದ ಏನೋ ಪವಾಡ ನಡೆದಂತೆ. ಆದರೆ ನಡೆಯುತ್ತಿರುವುದು ಪವಾಡವೇ ಎಂದು ಅವನಿಗೆ ಗೊತ್ತಿಲ್ಲ. ನಿಮಿಷ ಮತ್ತೆ ಮೌನದಲ್ಲಿ ಕುಳಿತವ ಇವತ್ತು ಅವಳ ತಪ್ಪಿರಲಿಲ್ಲ ಅಜ್ಜಿ, ಅವಳಿಗೆ ಹೊಡೆದ್ಬಿಟ್ಟೆ ಎಂದ ತಾಳ್ಮೆಯಿಂದ ಒಂದೇ ಮಾತಿನಲ್ಲಿ ಅಜ್ಜಿಯನ್ನು ನೋಡದೆ ತಲೆ ಕೆಳಗಿಳಿಸಿ. ಪಾಪ ಆ ಹುಡುಗಿ. ತವ್ರುಮನೇನೂ ಇಲ್ಲ ಅವಳಿಗೆ. ಅವಳ ಕಷ್ಟ ಆ ತಾಯಿಗೆ ಗೊತ್ತಿದ್ರೂ ಅವಳೇನೂ ಮಾಡೋದಿಲ್ಲ. ಅವಳ ಕಷ್ಟ ಸುಖ ಕೇಳಬೇಕಾಗಿರೋ ಗಂಡನೇ ಅವಳನ್ನ ತಪ್ಪು ತಿಳಿದು ಹೊಡೆದ್ರೆ ಆ ಹುಡುಗಿ ಏನು ಮಾಡಬೇಕು? ತನ್ನ ಮಾತುಗಳಿಂದ ಎಷ್ಟು ಚಂದ ತಿಳಿ ಹೇಳುತ್ತಿತ್ತು ಅಜ್ಜಿ ಅವನಿಗೆ. ತಾಯಿಗೆ ಗೊತ್ತಿದ್ರೂ ಏನೂ ಮಾಡೋದಿಲ್ಲ ಅಂದ್ರೆ ಯಾವ ತಾಯಿ ಅಜ್ಜಿ? ಕೇಳಿದ ಒಗಟಾಗಿ ಮಾತನಾಡಿದ ಅಜ್ಜಿಯ ಮಾತು ಅರ್ಥವಾಗದೆ. ತಾಯಿ ಅಂದ್ರೆ ಆ ಚೌಡೇಶ್ವರಿನೋ? ಅವಳು ಕಲ್ಲಾಗಿ ಕುತ್ಕೊಂಡಿರ್ತಾಳೆ. ಅವಳನ್ನೇ ಅಲ್ವಾ ನಿನ್ನ ಹೆಂಡತಿ ಪೂಜಿಸೋದು ಎಂದ ಅಜ್ಜಿಯ ರೂಪದಲ್ಲಿನ ಜಗನ್ಮಾತೆ ತನ್ನ ಬಗ್ಗೆ ತಾನೇ ಹೇಳಿಕೊಳ್ಳುತ್ತಿದ್ದಳು. ಅಜ್ಜಿ, ಹೆಂಡ್ತಿನ ಹೆಂಡ್ತಿ ಅಂತ ಒಪ್ಕೊಳ್ಳೋದಕ್ಕೆ ಮನಸ್ಸಿಲ್ಲ. ಅವಳ ಮೇಲೆ ನನಗೆ ಪ್ರೀತಿ ಇಲ್ಲ. ಅವಳು ಮನೆಯ ಸದಸ್ಯೆ ಅಂತ ನಾನು ಸ್ವಲ್ಪ ಕಾಳಜಿ ತೋರಿಸಬಹುದು ಅವಳಿಗೆ ಅಷ್ಟೇ. ಆದರೆ ಪ್ರೀತಿನ ಕೊಡೋದಕ್ಕೆ ನನ್ನಿಂದ ಆಗೋದಿಲ್ಲ ಎಂದ ಅಜ್ಜಿಯನ್ನೇ ನೋಡುತ್ತಾ. ಆ ಅಜ್ಜಿ ಪದೇ ಪದೇ ತನ್ನನ್ನು ಕೆಣಕುವುದಕ್ಕೇನೋ ಅವ ಕೂಡ ಅಜ್ಜಿಗೆ ಹೊಂದಿಕೊಂಡಿರುವಂತೆ ತನ್ನ ಮನದಲ್ಲಿ ಇದ್ದಿದ್ದನ್ನು ಹೇಳಿದ. ಅಷ್ಟಕ್ಕೂ ಈಗ ಅವನ ಬಳಿಯೂ ಯಾರಿಲ್ಲವಲ್ಲ ಹೇಳಿಕೊಳ್ಳಲು. ಹ್ಮ್, ನೀನು ಪ್ರೀತಿಸಿರೋ ಹುಡುಗಿ ಜಪ ಮಾಡ್ತಿದೀಯ ನೀನಿನ್ನು ಅಲ್ವಾ? ಆ ಹುಡುಗಿ ನಿನ್ನ ಹಾಗೆ ನಿನ್ನ ನೆನಪಲ್ಲೇ ಇರ್ತಾಳೇನು? ಅವಳ ಜೀವನ ಅವಳು ನೋಡ್ಕೋತೀನಿ ಅಂದಿದ್ದಾಳೆ ಅಂದಮೇಲೆ ನೀನು ನಿನ್ನ ಜೀವನ ನೋಡ್ಕೊ. ಯಾಕೆ ನಿನ್ನ ಜೀವನ ಹಾಳು ಮಾಡ್ಕೋತಿದೀಯಾ? ನಿನ್ನ ಜೊತೆ ಆ ಹುಡುಗಿ ಜೀವನನೂ ಹಾಳು ಮಾಡ್ತಿದೀಯಾ ಎಂದ ಅಜ್ಜಿ ಕಟ್ಟೆಯಿಂದ ಕೆಳಗಿಳಿಯಿತು ನಿಧಾನವಾಗಿ. ಅವ ಅಜ್ಜಿಯನ್ನೇ ನೋಡುತ್ತಾ ಕುಳಿತಿದ್ದ. ನೋಡೋ, ನನಗೆ ನಿನ್ನ ಹೆಂಡತಿ ಬೇರೆ ಅಲ್ಲ, ನನ್ನ ಮೊಮ್ಮಗಳು ಬೇರೆ ಅಲ್ಲ. ನನ್ನ ಮೊಮ್ಮಗಳ ಜೊತೆ ನೀನು ಹೀಗೇನಾದರೂ ನಡ್ಕೊಂಡಿದ್ರೆ ನಾನು ಏನು ಮಾಡ್ತಿದ್ದೆ ಗೊತ್ತಾ ಎಂದು ಅವನನ್ನೊಮ್ಮೆ ನೋಡಿತು. ಆ ನೋಟದಲ್ಲಿ ಅವನ ಮೇಲೆ ಕೋಪವಿತ್ತು. ಅವನನ್ನು ಸಣ್ಣಗೆ ನಡುಗಿಸಿತು ಅಜ್ಜಿಯ ಆ ಕೊನೆಯ ಮಾತು. ಅವ ಅಜ್ಜಿಯನ್ನೇ ದಿಟ್ಟಿಸುತ್ತಿದ್ದ. ಇನ್ನೊಂದ್ಸಾರಿ ನನಗೆ ಹೀಗೆ ಯೋಚನೆ ಮಾಡೋ ಥರ ಸಿಗಬೇಡ ನೀನು. ಆ ಹುಡುಗಿ ಕಣ್ಣೀರಿಗೂ ಲಾಯಕ್ಕಿಲ್ಲ ನೀನು. ಬಿಟ್ಟು ಹೋಗಿರೋಳ ನೆನಪಲ್ಲಿ ಇದ್ದೋಳ ಜೀವ ತಿಂತಿದೀಯ ಎಂದು ಗೊಣಗುತ್ತಲೇ ಅಲ್ಲಿಂದ ಮುಂದೆ ಹೆಜ್ಜೆ ಇಟ್ಟಿತು ರಸ್ತೆಯಲ್ಲಿ. ತಲೆ ತಗ್ಗಿಸಿ ಕುಳಿತ ಪೃಥ್ವಿ. ತಪ್ಪು ಮಾಡಿದೆ ನಾನು ಅವಳಿಗೆ ಹೊಡೆದು ಎಂದುಕೊಂಡು ತಲೆ ಮೇಲೆತ್ತಿ ಅಜ್ಜಿ ಹೋದತ್ತ ನೋಡಿದನಷ್ಟೇ. ಆ ನೇರ ರಸ್ತೆಯಲ್ಲಿ ಅಜ್ಜಿ ಕಾಣಲೇ ಇಲ್ಲ ಅವನಿಗೆ. ತಕ್ಷಣ ಕೆಳಗಿಳಿದವ ಅತ್ತಿತ್ತ ನೋಡಿದ ಅಜ್ಜಿ ಎಲ್ಲಿ ಹೋದಳೆಂದು. ಎಲ್ಲಿಯೂ ಇಲ್ಲ ಆ ಜಗನ್ಮಾತೆ. ಎಲ್ಲಿ ಹೋಯಿತು ಈ ಅಜ್ಜಿ ಎಂದುಕೊಳ್ಳುತ್ತ ಏನೊಂದೂ ಅರ್ಥವಾಗದೆ ಗೊಂದಲವಾದವ ಮತ್ತೆ ಕಟ್ಟೆಯ ಬಳಿ ಬಂದು ಕುಳಿತ. ಹೌದು, ನಾನು ಸಾಕ್ಷಿಯಿಂದ ದೂರ ಏನೋ ಆಗಿದ್ದೀನಿ. ಹಾಗಂತ ಧಾರಿಣಿಗೆ ನೋವು ಕೊಡೋದು ತಪ್ಪಲ್ವಾ? ಮನೆ ಎಲ್ರೂ ನನ್ನ ಜೊತೆ ಮಾತು ಬಿಟ್ಟಾಗ ಧಾರಿಣಿ ಒಬ್ಬಳೇ ನನ್ನ ಪರವಾಗಿ ನಿಂತ್ಕೊಂಡಿದ್ದು. ಅದನ್ನು ಅರ್ಥ ಮಾಡ್ಕೊಳ್ಳದೇನೆ ನಾನು ಬೆಳಗ್ಗೆ ಏನೆಲ್ಲ ಮಾತಾಡಿಬಿಟ್ಟೆ ಅವಳಿಗೆ. ಅವಳಿಗೂ ಏನೇನೋ ಆಸೆ ಇರುತ್ತೆ. ಆದರೆ ನನ್ನಿಂದ ಅದನ್ನೆಲ್ಲ ಪೂರೈಸೋಕ್ಕೆ ಆಗೋದಿಲ್ಲ.
ಹಾಗಂತ ನಾನು ಅವಳಿಗೆ ನೋವು ಕೊಡೋದು ತಪ್ಪು. ಅವಳಿಗೆ ಸರಿಯಾಗಿ ತಿಳಿಸಿ ಹೇಳಿದ್ರೆ ಎಲ್ಲಾನು ಅರ್ಥ ಮಾಡ್ಕೋತಾಳೆ ಅನ್ಸುತ್ತೆ. ತುಂಬಾ ಮೃದು ಹುಡುಗಿ ಅವಳು. ನನ್ನ ಒರಟುತನ ಅವಳಿಗೆ ಎಷ್ಟು ನೋವು ಕೊಡ್ತೋ ಏನೋ ಎಂದು ಬೆಳಗ್ಗೆ ತಾನು ಅವಳಿಗೆ ಹೊಡೆದಿದ್ದ ತನ್ನ ಕೈಯನ್ನೇ ನೋಡಿಕೊಂಡ. ಧಾರಿಣಿ ತಂಗ್ಯವ್ವನ ಜೊತೆ ನಿಂತು ಅಳುತ್ತಿದ್ದದ್ದು ಕಣ್ಮುಂದೆಯೇ ಬಂದಂತಾಯಿತು. ಅಜ್ಜಿ ಹೇಳಿದ್ದು ನಿಜ. ಅವಳಿಗೆ ನಮ್ಮನ್ನ ಬಿಟ್ರೆ ಯಾರೂ ಇಲ್ಲ ಇಲ್ಲಿ. ಅಪ್ಪನೂ ಇದೇ ಮಾತು ಹೇಳಿದ್ರು. ಅವಳ ಜೊತೆ ನಾನು ಗಂಡನಾಗಿ ಇರದೇ ಇದ್ರೂ ಒಬ್ಬ ಒಳ್ಳೆ ಗೆಳೆಯನಾಗಿ ಇರಬೇಕು. ಆಗ ಅವಳ ದುಃಖ ಅವಳು ನನ್ನ ಹತ್ರನಾದರೂ ಹೇಳ್ಕೋಬಹುದು. ಪ್ರತಿದಿನ ನಮ್ಮಿಬ್ಬರ ಮಧ್ಯೆ ನಡೆಯೋ ಜಗಳ ತಪ್ಪುತ್ತೆ. ನಾನು ಅವಳ ಮೇಲೆ ರೇಗಾಡೋದು ತಪ್ಪುತ್ತೆ. ಆಗ ಅಪ್ಪನಿಗೂ ನನ್ನ ಮೇಲಿನ ಕೋಪ ಕಡಿಮೆ ಆಗಬಹುದು. ಅಪ್ಪನ ಮುದ್ದಿನ ಸೊಸೆ ಬೇರೆ ಹೌದು ಅವಳು ಎಂದುಕೊಂಡವ ಕೆಳಗಿಳಿದು ಮನೆಗೆ ನಡೆದ. ಅವ ಮನೆಗೆ ಬಂದಾಗ ಮಧ್ಯಾಹ್ನದ ಹೊತ್ತಾಗಿತ್ತು. ಬೆಳಗ್ಗೆ ಏನೂ ತಿನ್ನದೆ ಹೋಗಿದ್ದ ಪೃಥ್ವಿಗೆ ಹೊಟ್ಟೆ ಚುರ್ರ್ ಎನ್ನುತ್ತಿತ್ತು. ಒಳಬಂದವ ಅತ್ತಿತ್ತ ಮನೆಯ ಒಳಗೆಲ್ಲ ನೋಡಿದ ಧಾರಿಣಿ ಕಾಣುವಳೇನೋ ಎಂದು. ಎಲ್ಲಿಯೂ ಕಾಣಲಿಲ್ಲ. ಮುಂದೆ ಬಂದಾಗ ಹಾಲ್ನಲ್ಲಿ ಕುಳಿತಿದ್ದ ಸುಗುಣಳನ್ನು ಕಂಡು ಅತ್ಗೆ ಧಾರಿಣಿ ಎಲ್ಲಿ? ಎಂದು ಕೇಳಿದ. ಇವನೇನು ಬೆಳಗ್ಗೆ ಅವಳಿಗೆ ಹೊಡೆದು ಈಗ ಅವಳನ್ನೇ ಕೇಳ್ತಿದ್ದಾನಲ್ಲ ಮನದಲ್ಲೇ ಎಂದುಕೊಂಡವಳು ಅಡುಗೆ ಮನೆಯಲ್ಲಿರಬೇಕು ಪೃಥ್ವಿ, ಗೊತ್ತಿಲ್ಲ ನನಗೂ ಸರಿಯಾಗಿ ಎಂದಳು ಅವನನ್ನು ನೋಡಿ. ಸರಿ ಅತ್ಗೆ ಎಂದವ ಅಡುಗೆ ಮನೆಗೆ ಹೋಗಿ ನೋಡಿದ. ಯಾರೂ ಇರಲಿಲ್ಲ ಅಲ್ಲಿ. ಮುಂದೆ ಹಿತ್ತಲಿಗೆ ನಡೆದ. ತಂಗ್ಯವ್ವ ಬಟ್ಟೆ ಒಣ ಹಾಕುತ್ತಿದ್ದಳು. ತಂಗ್ಯವ್ವ, ಧಾರಿಣಿ ಎಲ್ಲಿ? ಕೇಳಿದ ಅವಳನ್ನು. ಅಕ್ಕ ಕೋಣೆಯಲ್ಲಿರಬೇಕು ಅಣ್ಣ. ಪಾಪ ತುಂಬಾ ಬೇಜಾರಾಗಿದ್ದಾಳೆ. ನಾನು ಮಾಡಿದ ತಪ್ಪಿಗೆ ಅವಳಿಗೆ ಶಿಕ್ಷೆ ಕೊಟ್ಟೆ ಅಣ್ಣ ನೀನು. ಬೆಳಗ್ಗೆಯಿಂದ ಏನೂ ತಿಂದಿಲ್ಲ ಅವಳು ಎಂದಳು ತಂಗ್ಯವ್ವ. ಮುಖ ಕೆಳಗಿಳಿಸಿದವನಿಗೆ ತಪ್ಪು ಮಾಡಿದ್ದರ ಅರಿವಿತ್ತು. ನಾನೇ ಕರ್ಕೊಂಡು ಬರ್ತೀನಿ ಅವಳನ್ನ ಎಂದವ ಕೋಣೆಯತ್ತ ಓಡಿದ. ಅವ ಅವಳನ್ನರಸಿ ಹೋದದ್ದು ಕಂಡ ಸುಗುಣ ಏನ್ ನಡೀತಿದೆ ಇಲ್ಲಿ ಅರ್ಥನೇ ಆಗ್ತಿಲ್ವಲ್ಲ ಎಂದುಕೊಂಡಳು ಮನದಲ್ಲೇ. ಅವಳ ಮೊಗ ಬಾಡಿ ಹೋಗಿತ್ತು ಅವನ ಹೊಡೆತಕ್ಕೆ. ಆಸೆಯಿಂದ ಅವನಿಗಾಗಿ ಮಾಡಿದ್ದ ಕೆಲಸಕ್ಕೆ ಬೈಗುಳ ಬೇರೆ ಸಿಕ್ಕಿತಲ್ಲ ಬೆಳಗ್ಗೆ. ಅದೇ ಬೇಸರದಲ್ಲಿದ್ದಳು ಧಾರಿಣಿ. ಕೆಲಸ ಮುಗಿಸಿ ಕೋಣೆ ಸೇರಿದವಳು ಕಿಟಕಿಯ ಹೊರಗೆ ನೋಡುತ್ತ ನಿಂತಿದ್ದಳು. ಬೇಸರವೊಂದನ್ನು ಬಿಟ್ಟು ಯಾವ ಭಾವವೂ ಇಲ್ಲ ಅವಳ ಮನದಲ್ಲಿ. ಇದ್ದರೂ ಅದನ್ನು ಹೇಳಿಕೊಳ್ಳಲು ಅವಳ ಬಳಿ ಇರುವುದಾದರೂ ಯಾರು? ಆ ಜಗನ್ಮಾತೆಗೆ ಎಲ್ಲವೂ ಗೊತ್ತಿದ್ದದ್ದೇ. ಹಾಗಾಗಿ ಕರೆಯಲಿಲ್ಲ ಅವಳನ್ನು. ಒಬ್ಬಳೇ ಮೌನವಾಗಿ ನಿಂತಿದ್ದಳು. ಧಾರಿಣಿ. ಮೆತ್ತನೆಯ ಧ್ವನಿಯಲ್ಲಿ ಕರೆದ ಪೃಥ್ವಿ ಬಾಗಿಲ ಬಳಿ ನಿಂತು. ಧ್ವನಿ ಕೇಳಿ ಅವನತ್ತ ತಿರುಗಿದ ಧಾರಿಣಿ ಕಣ್ಣಂಚಿನ ನೀರೊರೆಸಿ ಅವನ ಬೆರಳಚ್ಚು ಮೂಡಿ ಕೆಂಪಾಗಿದ್ದ ಕೆನ್ನೆ ಅವನಿಗೆ ಕಾಣದಂತೆ ಅರ್ಧ ಮುಖ ಅವನಿಗೆ ತೋರಿಸುತ್ತ ತಿರುಗಿ ನಿಂತಳು. ಅವಳನ್ನೇ ನೋಡುತ್ತಿದ್ದವ ಅವಳ ಮುಂದೆ ಬಂದು ನಿಂತ. I am sorry Dharini. ಬೆಳಗ್ಗೆ ನಿನ್ನ ಮಾತು ಕೇಳದೇನೆ ನಿನ್ನ ಮೇಲೆ ಕೈ ಮಾಡಿಬಿಟ್ಟೆ ಎಂದವ ತಪ್ಪಿಗೆ ಹಿಂಜರಿಯದೇ ಕ್ಷಮೆ ಕೇಳಿದ. ಅವನನ್ನೇ ನೋಡಿ ತಡವರಿಸಿದವಳು ತಲೆ ತಗ್ಗಿಸಿ ಪರವಾಗಿಲ್ಲ ಎಂದಳು. ಮತ್ತೇನೂ ಮಾತನಾಡದೆ ಅವಳನ್ನೇ ನೋಡಿದ ಅವ. ಅವನ ಮುಂದೆ ನಿಲ್ಲಲಾಗದ ಧಾರಿಣಿ ನಡೆದು ಬಿಟ್ಟಳು ಕೋಣೆಯಿಂದ ಹೊರಗೆ. ಅವಳು ಹೋದತ್ತ ತಿರುಗಿ ನಿಂತವನ ಮನವನ್ನು ಯಾರೋ ಕಿವುಚಿದಂತಾಯಿತು. ಅಷ್ಟು ಬೇಗ ಸಿಕ್ಕ ಕ್ಷಮೆ ಅವನಿಗೇಕೋ ಸಂಕಟ ಕೊಟ್ಟಿತ್ತು. ತುಂಬಾ ನೋವಾಗಿದೆ ಧಾರಿಣಿ ನಿನಗೆ, ಗೊತ್ತಾಗುತ್ತೆ ನನಗೆ ಎಂದವ ಬಾತ್ರೂಮಿಗೆ ನಡೆದು ಮುಖ ತೊಳೆದು ಬಂದ.
ಮೆಟ್ಟಿಲಿಳಿದು ಬಂದವ ಮತ್ತೆ ಧಾರಿಣಿಯನ್ನೇ ಹುಡುಕಿದ. ಎಲ್ಲಿಯೂ ಕಾಣದಿದ್ದಾಗ ಅಡುಗೆ ಮನೆಯ ಬಾಗಿಲಿಗೆ ನಡೆದು ಇಣುಕಿದ. ತೊಳೆದಿಟ್ಟ ಪಾತ್ರೆಗಳನ್ನು ಹೊಂದಿಸಿ ಇಡುತ್ತಿದ್ದಳು. ಅವಳನ್ನು ಕಂಡವ ಧಾರಿಣೀ ಕರೆದ ಚಂದದಿಂದ. ಅವನತ್ತ ತಿರುಗಿ ನೋಡಿದಳು ಕೆನ್ನೆಯ ಮೇಲೆ ಸೆರಗಿನಿಂದ ಮುಚ್ಚಿಕೊಂಡು. ಅದೇಕೋ ಅವನ ಹೊಡೆತಕ್ಕೆ ಕೆಂಪಾದ ಕೆನ್ನೆಯನ್ನು ಅವನಿಗೆ ತೋರಿಸುವ ಇಷ್ಟವಿರಲಿಲ್ಲ ಅವಳಿಗೆ. ಊಟುಕ್ ಬಡಿಸು ಎಂದ ಅವಳನ್ನೇ ನೋಡುತ್ತ. ತಾನು ಮಾಡಿದ್ದ ತಪ್ಪನ್ನು ಸುಧಾರಿಸುವ ಪ್ರಯತ್ನ ಮಾಡುತ್ತಿದ್ದ. ಅವಳ ಜೊತೆ ಸ್ನೇಹ ಬಯಸಿದ್ದ. ಹಾಂ ಎಂದ ಧಾರಿಣಿ ಅವನ ಹಿಂದೆಯೇ ಬಂದಳು ಡೈನಿಂಗ್ ಟೇಬಲ್ ಬಳಿ. ಪೃಥ್ವಿ ಚೇರಿನಲ್ಲಿ ಕುಳಿತಾಗ ತಲೆ ತಗ್ಗಿಸಿಯೇ ಬಂದವಳು ತನ್ನ ಕೆನ್ನೆಗೆ ಸೆರಗು ಹಿಡಿದೇ ಅವನ ತಟ್ಟೆಗೆ ಬಡಿಸುತ್ತಿದ್ದಳು. ಅವಳನ್ನೇ ನೋಡುತ್ತಿದ್ದ ಪೃಥ್ವಿಗೆ ಈಗ ಅರ್ಥವಾಗಿತ್ತು ಅವಳು ಮುಚ್ಚುತ್ತಿರುವ ಕೆನ್ನೆ ತಾನು ಹೊಡೆದದ್ದೇ ಎಂದು. ಪಿಚ್ಚೆನಿಸಿತವನಿಗೆ. ಮಾತನಾಡದೆ ತಲೆ ತಗ್ಗಿಸಿಯೇ ಅವನ ತಟ್ಟೆಗೆ ಬಡಿಸಿ ಮತ್ತೆ ಅಡುಗೆ ಮನೆಗೆ ಹೊರಟಿದ್ದ ಧಾರಿಣಿಯನ್ನು ತಡೆದ ಪೃಥ್ವಿ ನಿಂತ್ಕೊ ಎಂದು. ಮುಂದೆ ಹೆಜ್ಜೆ ಇಡದೆ ನಿಂತಳು ಧಾರಿಣಿ ಅಲ್ಲಿಯೇ. ನೀನೂ ಊಟ ಮಾಡಿಲ್ವಂತೆ, ಬಾ ಕೂತ್ಕೊ ಊಟ ಮಾಡು ಕರೆದವನ ಮಾತಿಗೆ ಅಚ್ಚರಿ ಅವಳಿಗೆ. ಅವನತ್ತ ತಿರುಗದೆ ನಾನು ಆಮೇಲೆ ಮಾಡ್ತೀನಿ, ನೀವು ಊಟ ಮಾಡಿ ಎಂದಳು. ಆಗ್ಲೇ ತಡ ಆಗಿದೆ ಧಾರಿಣಿ, ಬಾ ಕೂತ್ಕೊ ಊಟ ಮಾಡು ಎಂದ ಮತ್ತೆ ಕರೆದು. ಇಲ್ಲ, ನಾನು ಆಮೇಲೆ ಮಾಡ್ತೀನಿ, ನೀವು ಊಟ ಮಾಡಿ ಎಂದವಳು ಅಡುಗೆ ಮನೆಗೆ ಓಡಿದಳು. ಮತ್ತವಳನ್ನು ಒತ್ತಾಯ ಮಾಡದೆ ಊಟ ಮುಗಿಸಿದ ಪೃಥ್ವಿ. ಅವನ ಊಟ ಮುಗಿದ ಮೇಲೆ ಊಟ ಮಾಡಿದ್ದಳು ಧಾರಿಣಿ. ಅದನ್ನು ತಂಗ್ಯವ್ವಳಿಂದ ಕೇಳಿ ತಿಳಿದುಕೊಂಡಿದ್ದ ಪೃಥ್ವಿ. ನಂತರ ಸ್ವಲ್ಪ ಹೊತ್ತು ಗೌಡರ ಜೊತೆ ಕುಳಿತುಕೊಂಡ ಅವರ ಆರೋಗ್ಯ ವಿಚಾರಿಸಿಕೊಳ್ಳಲು. ಅವನಿಗೆ ಮುಖ ಕೊಟ್ಟು ಮಾತನಾಡದಿದ್ದರೂ ಅವನ ಮಾತುಗಳಿಗೆ ಹೌದು, ಇಲ್ಲವೆಂದಷ್ಟೇ ಉತ್ತರ ಕೊಟ್ಟರು ಗೌಡರು. ಅದೇ ಸಮಯಕ್ಕೆ ದಾಮು ಕರೆ ಮಾಡಿದ್ದರಿಂದ ಹೊರನಡೆದ ಅವನನ್ನು ಭೇಟಿ ಮಾಡಲೆಂದು. ಅವ ಮನೆಗೆ ಬಂದಾಗ ಧಾರಿಣಿ ಮಲಗಿದ್ದಳು. ಅಷ್ಟು ತಡವಾಗಿಯೇ ಬಂದಿದ್ದ ಅವ. ದಾಮುವಿನದ್ದು ಸಿಟಿಯಲ್ಲಿ ಏನೋ ಕೆಲಸ ಇದ್ದಿದ್ದರಿಂದ ಅವನ ಜೊತೆ ಹೋಗಿದ್ದ. ಹಾಗಾಗಿ ತಡವಾಗಿತ್ತು. ಅವ ಬಂದಾಗ ಬಾಗಿಲು ತೆರೆದಿದ್ದು ತಂಗ್ಯವ್ವ. ಧಾರಿಣಿ ಊಟ ಮಾಡಿದಳಾ? ಕೇಳಿದ ಅವಳು ಬಾಗಿಲು ಹಾಕಿದಾಗ. ಹಾಂ ಅಣ್ಣ, ನೀನು ಬರೋದು ತಡವಾಗುತ್ತೆ ಅಂತ ಗೌಡ್ರು ಹೇಳಿದ್ಮೇಲೆ ಊಟ ಮಾಡಿದ್ಲು ಎಂದಳು ಆಕಳಿಸುತ್ತ. ಸರಿ ಮಲ್ಕೊ ಹೋಗು ಎಂದವ ಕೋಣೆಗೆ ನಡೆದ. ಮೂಲೆಯೊಂದರಲ್ಲಿ ಬೆಚ್ಚಗೆ ಮುದುಡಿ ಮಲಗಿರುವ ಬೆಕ್ಕಿನ ಮರಿಯಂತೆ ಮಲಗಿತ್ತು ಹುಡುಗಿ ಹಾಸಿಗೆಯಲ್ಲಿ. ಮಡಚಿಟ್ಟಿದ್ದ ಹೊದಿಕೆ ಅವಳ ಕಾಲಿನ ಬಳಿಯೇ ಇತ್ತು. ನಿಧಾನವಾಗಿ ಬಾಗಿಲು ದೂಡಿ ಒಳ ಬಂದಿದ್ದ ಪೃಥ್ವಿ ಧಾರಿಣಿ ಮಲಗಿರುವುದನ್ನು ಕಂಡು ಸದ್ದು ಮಾಡದೆ ಬಾತ್ರೂಮಿಗೆ ನಡೆದು ಬಟ್ಟೆ ಬದಲಾಯಿಸಿ ಬಂದ. ಎಚ್ಚರವಾಗಿರಲಿಲ್ಲ ಅವಳಿಗೆ. ಅವಳ ಪಕ್ಕದಲ್ಲಿದ್ದ ತನ್ನ ಜಾಗದಲ್ಲಿ ಕುಳಿತು ಅವಳನ್ನೇ ನೋಡಿದ. ಕೆನ್ನೆಯ ಮೇಲಿನ್ನೂ ತನ್ನ ಕೈ ಬೆರಳ ಗುರುತುಗಳು ತೆಳ್ಳಗಿತ್ತು. ಅವಳು ಪದೇ ಪದೇ ಕೆನ್ನೆ ಮುಚ್ಚಿದ್ದು ಅದಕ್ಕೇ ಎಂದು ಅರ್ಥವಾಯಿತು.
ತುಂಬಾ ಜೋರಾಗಿನೇ ಹೊಡೆದಿದ್ದೀನಿ. ಮನುಷ್ಯನೇ ಅಲ್ಲ ನಾನು ಎಂದುಕೊಂಡವ ದಿಟ್ಟಿಸಿದ ಅವಳನ್ನೇ. ಅದೆಷ್ಟು ತಾಳ್ಮೆ ಈ ಹುಡುಗಿಗೆ. ಮನೆಯಲ್ಲಿ ಅಪ್ಪ ಮತ್ತೆ ತಂಗ್ಯವ್ವನ್ನ ಬಿಟ್ರೆ ಎಲ್ರೂ ಇವಳಿಗೆ ಬೈತಾರೆ. ನಾನು ಅದೆಷ್ಟು ಸಾರಿ ರೇಗಾಡಿದೀನಿ ಇವಳ ಮೇಲೆ. ಮೊದ್ಲು ಕೂಡ ಕೈ ಮಾಡಿದೀನಿ. ಆದ್ರೂ ಎಲ್ಲಾನು ಸಹಿಸ್ಕೊಂಡಿದ್ದಾಳೆ. ಬೇರೆ ಯಾರಾದ್ರೂ ಹುಡುಗಿ ಆಗಿದ್ರೆ ಇಷ್ಟೆಲ್ಲ ಸಹಿಸ್ಕೋತಿರ್ಲಿಲ್ಲ. ಬೇರೆ ಯಾರೋ ಯಾಕೆ, ಸಾಕ್ಷಿನೇ ಸಹಿಸ್ಕೋತಿರ್ಲಿಲ್ಲ ಎಂದುಕೊಂಡವ ಅವಳಿಗೆ ಎಚ್ಚರ ಆಗಬಾರದೆಂದು ನಿಧಾನವಾಗಿ ಹೊದಿಕೆ ಅವಳ ಮೈಮೇಲೆ ಎಳೆದು ಪಕ್ಕದಲ್ಲೇ ಮಲಗಿದ ತಲೆಯ ಹಿಂದೆ ಕೈ ಇಟ್ಟು. ಇವಳ ಜಾಗದಲ್ಲಿ ಸಾಕ್ಷಿ ಇದ್ದಿದ್ರೆ ನೀನು ಹೀಗೆ ನಡ್ಕೋತಿದ್ದೇನು ಪೃಥ್ವಿ? ಕೇಳಿತು ಅಂತರಾಳ ತಕ್ಷಣ. ಇಲ್ಲ ಎಂಬ ಉತ್ತರ ಸ್ಪಷ್ಟ ಅವನಲ್ಲಿ. ಅಂದ್ಮೇಲೆ ನೀನು ಮಾಡುತ್ತಿರುವುದು ಸರಿಯೇ ಎಂಬ ಪ್ರಶ್ನೆ ಬರದಿರಲಿಲ್ಲ ಮತ್ತೆ. ಅದಕ್ಕೂ ಉತ್ತರ ಗೊತ್ತಿದ್ದವ ತನ್ನತ್ತ ಮುಖಮಾಡಿ ಮಲಗಿದ್ದ ಧಾರಿಣಿಯನ್ನೇ ನೋಡಿದ ಮತ್ತೆ. ನಿನ್ನ ಹತ್ರ ಮತ್ತೊಮ್ಮೆ ಸಾರಿ ಕೇಳಿ ಸ್ನೇಹಿತರಾಗೋಣ ಅಂತ ಕೇಳಬೇಕು ಅಂದ್ಕೊಂಡಿದ್ದೆ. ಆದ್ರೆ ಮಾತಾಡೋಕೆ ಆಗ್ಲಿಲ್ಲ. ನಾಳೆ ಮಾತಾಡ್ತೀನಿ. ಖಂಡಿತ ಇನ್ಮುಂದೆ ನಿನಗೆ ಒಬ್ಬ ಒಳ್ಳೆ ಸ್ನೇಹಿತ ಆಗಿರ್ತೀನಿ ಧಾರಿಣಿ. ಅವಳನ್ನೇ ದಿಟ್ಟಿಸುತ್ತ ಮನದಲ್ಲಿ ಎಂದುಕೊಂಡವ ತಿರುಗಿ ಕಣ್ಮುಚ್ಚಿದ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.